ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸಿಕ್ಸ್ ಮಂತ್ ಕಂಪ್ಲೀಟ್ ಆದಂಥ ಬೇಬಿಗೆ ಫುಡ್ ಪ್ರಿಪೇರ್ ಮಾಡಿದ್ದೀನಿ. ಅದಕ್ಕೆ ಏನೇನು ಬೇಕಾಗುತ್ತೆ ನೋಡಿ. ಕ್ಯಾರೆಟು, ಆಲೂಗಡ್ಡೆ ಮತ್ತು ಬೀಟ್ರೂಟು ಚೆನ್ನಾಗಿ ತುರಿದಿಟ್ಕೊಂಡಿದ್ದೀನಿ. ಬೀಟ್ರೂಟು ಬ್ಲಡ್ಡಿಗೆ ಮತ್ತು ಕ್ಯಾರೆಟು ಕಣ್ಣಿಗೆ, ಆಲೂಗಡ್ಡೆನೂ ಅಷ್ಟೇ ಆಹಾರಕ್ಕೆ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ಮತ್ತು ಹೆಸರುಬೇಳೆ ಹೆಸರುಬೇಳೆ ಅಕ್ಕಿ ತಗೊಂಡಿದ್ದೀನಿ. ಎರಡು ಎಲ್ಲ ಸೇರಿ ಎರಡು ಸ್ಪೂನ್ ಇದ್ದಾವೆ. ಇದು ಮೂರಿಂದ ನಾಲ್ಕು ಸರ್ತಿ ಕ್ಲೀನಾಗಿ ತೊಳ್ಕೊಂಬಿಟ್ಟು ಕುಕ್ಕರ್ಗೆ ಹಾಕ್ಕೊಂಡು ತುರಿದಿಟ್ಕೊಂಡಿರೋದಂಥ ತರಕಾರಿನ ಹಾಕ್ಕೊತ ಇದ್ದೀನಿ. ನೀರು ನೋಡಿ, ಅಗತ್ಯ ಎಷ್ಟಿರುತ್ತೋ ಅದಕ್ಕಿಂತ ಒಂಚೂರು ಜಾಸ್ತಿನೇ ಇಟ್ಕೊಳ್ಳಿ. ಇದು ಲಿಡ್ ಕ್ಲೋಸ್ ಮಾಡಿ ಮೂರಿಂದ ನಾಲ್ಕು ಸೀಟಿ ಹೊಡೆಸ್ತಾ ಇದ್ದೀನಿ. ನುಣ್ಣಗೆ ಬೇಯಬೇಕು ಅದು. ನೋಡಿ ಕುದ್ದಿದೆ. ಯಾವಾಗಲೂ ಸೀಟಿ ಆರಿದ ಮೇಲೆ ಸೀಟಿ ಎತ್ಬಿಟ್ಟೆ ಕುಕ್ಕರ್ನ ಬಿಚ್ಚಕ್ಕೆ ಟ್ರೈ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಚಿಟಿಕೆ ಉಪ್ಪು ಹಾಕಿ. ಕೆಲವೊಬ್ರು ಉಪ್ಪು ಹಾಕಿದ್ರೆ ನಡೆಯುತ್ತೆ ಅಂತಾರೆ, ಕೆಲವೊಬ್ರೊಬ್ರು ಹಾಕಲಿಲ್ಲ, ಹಾಕಬಾರ್ದು ಉಪ್ಪು ಮಕ್ಕಳಿಗೆ ಅಂತ ಅಂತಾರೆ. ಅದು ನಿಮಗೆ ಬಿಟ್ಟಿರೋದು. ನಾನು ಸ್ವಲ್ಪ ಹಾಕ್ತೀನಿ ಟೇಸ್ಟ್ಗೋಸ್ಕರ. ಇದು ಒಂದು ಲೋಟ ತೊಗೊಂಡ್ಬಿಟ್ಟು ಚೆನ್ನಾಗಿ ಮ್ಯಾಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಕೆಲವೊಬ್ಬೊಬ್ರು ಮಿಕ್ಸಿಗೆ ಹಾಕ್ಕೊತಾರೆ, ನಾನು ಮಿಕ್ಸಿಗೆ ಹಾಕೋಕ್ಕಿಂತ ಈ ಥರ ಮಾಡ್ಕೊತೀನಿ. ಈ ಜಲ್ಲುಡ್ಗಿ ನೋಡಿ, ಜ್ಯೂಸ್ ಸೋಸೋದು ಇಲ್ಲ ಅಂತಂದರೆ ಇರಲಿಲ್ಲ ಅಂತಂದರೆ ಹೆಂಗಿದೆ ಹಿಟ್ಟು ಸೋಸೋದಂತೂ ಇದ್ದೇ ಇರುತ್ತೆ. ಅದ್ರ ಮೇಲೆ ಅದು ಕುದಿಸಿರೋಂಥ ಆಹಾರ ಹಾಕಿ ಅದು ಬಿಸಿ ಇರುವಾಗಲೇ ಚೆನ್ನಾಗಿ ಒಂದು ಲೋಟ ಸಹಾಯದಿಂದ ಚೆನ್ನಾಗಿ ಮಾಡಿಕೊಂಡ್ರೆ ಅದು ಬಿಸಿ ಬಿಸಿ ಇದ್ದಾಗೆ ಬೇಗ ನುಣ್ಣಗಾಗ್ಬಿಡುತ್ತೆ ಅಂತ. ಅದು ವೇಸ್ಟ್ ಇರೋದು ತೆಗ್ದಿದ್ದೀನಿ ನೋಡಿ, ಈ ಥರ ಪೇಸ್ಟ್ ಬಂದಿದೆ. ಇದು ಮಿಕ್ಸಿಗೆ ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಇರಲ್ಲ. ಇಷ್ಟ ಆದರೆ ಲೈಕ್ ಮಾಡಿ.